ಚಿಕ್ಕಬಳ್ಳಾಪುರದ ಕ್ಷೇತ್ರ ಜನ ಒಂದು ವರ್ಷಗಳ ಕಾಲ ಅಭಿವೃದ್ಧಿ ಇಲ್ದಂಗೆ ಹಿನ್ನಡೆ ಆಗೋದ್ವಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲೆ ಗೌರವ ಇದ್ದರೆ, ವಿಶ್ವಾಸ ಇದ್ದರೆ ದಯವಿಟ್ಟು ತಾವೇನು ಮಾತಾಡಿದ್ದೀರಾ ಆ ಮಾತಿನ ಪ್ರಕಾರ ನಡ್ಕೊಬೇಕು. ಸಂವಿಧಾನದಲ್ಲಿ ನಿಮಗೂ ಒಂದೇ ಮತ, ನನಗೂ ಒಂದೇ ಮತ, ಸಾಮಾನ್ಯ ಪ್ರಜೆಗೂ ಒಂದೇ ಮತ. ನೀವು ಯಾರು ಸ್ವಾಮಿ? ನೀವು ಯಾರು ಅದು ಹೇಳೋದಕ್ಕೆ? ನಿಮಗೆ ಸುಧಾಕರ್ ಬೇಕಿಲ್ಲ. ಸಾಮಾನ್ಯ ಕಾರ್ಯಕರ್ತ ನಿಲ್ಲಿಸಿ ನಿಮಗೆ ಯಾವ ಫಲಿತಾಂಶ ಬರುತ್ತೆ ನಿಮ್ಗೆ ನೋಡ್ತೀರಾ ನೀವು? ನೀವು ಎಲ್ಲಿ, ಸುಧಾಕರ್ ಎಲ್ಲಿ? ಯಾವುದೋ ಲಾಟ್ರಿಯಲ್ಲಿ ಗೆದ್ರಿ ನೀವು.
ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ವಾರ್ಡ್ನಲ್ಲಿ ತಾವು ರಾಜಾರೋಷವಾಗಿ ಪ್ರದೀಪ್ ಈಶ್ವರ್ ಮೇಲೆ ಸವಾಲು ಹಾಕುವಂಥ ಕೆಲಸವಾಗಿತ್ತು. ಆ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಸೋಲುವಂಥ ಕೆಲಸ ಆಗಿತ್ತು. ಈ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಅತ್ಯಧಿಕ ಮತಗಳಿಂದ ಜಯವನ್ನು ಬಾರಿಸಿದ್ದಾರೆ. ಯಾವ ರೀತಿ ಫೀಲ್ ಆಗುತ್ತೆ ಏನು?
ಮೊದಲನೇದಾಗಿ ತುಂಬ ಸಂತೋಷ ಆಗುತ್ತೆ. ಇವತ್ತು ಚಿಕ್ಕಬಳ್ಳಾಪುರದ ಕ್ಷೇತ್ರ ಜನ ಒಂದು ವರ್ಷಗಳ ಕಾಲ ಅಭಿವೃದ್ಧಿ ಇಲ್ದಂಗೆ ಹಿನ್ನಡೆ ಆಗೋದ್ವಿ. ಇವತ್ತು ನಾನು ಶಾಸಕರಲ್ಲಿ ಕೇಳೋಕ್ಕೆ ಮನವಿ ಮಾಡ್ತೀನಿ, ಕೇಳ್ತಾ ಇದ್ದೀನಿ. ನೀವು ಮೇ 13, 2023ರಲ್ಲಿ ಶಾಸಕರಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದೀರಾ. ಆಗಿನಿಂದ ಈಗಿನ ತನಕ ಏನಾನ ನಗರಸಭೆ ನಗರದಲ್ಲಿ ₹1 ಏನೋ ಗುದ್ಲಿ ಪೂಜೆ ನೀವೆಲ್ಲನ ಮಾಡಿದ್ದೀರಾ? ಸುಧಾಕರಣ್ಣ ತಂದಂಥ ಅನುದಾನ ಸಹ ನಿಮ್ಮ ಕೈಲಿ ಬಳಕೆ ಮಾಡೋಕ್ಕಾಗಿಲ್ಲ, ಎಲ್ಲೂ ಒಂದು ಗುದ್ಲಿ ಪೂಜೆ ಮಾಡಿಲ್ಲ. ಆದರೂ ಸಹ ನೀವು ಲೋಕಸಭಾ ಚುನಾವಣೆ ಮೊದಲು ತಾವೇ ಬಂದು ಚಿಕ್ಕಬಳ್ಳಾಪುರದಲ್ಲಿ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ BJPಯವರು ಕಾಂಗ್ರೆಸ್ಗಿಂತ ಒಂದು ಮತ ಹೆಚ್ಚಿಗೆ ಪಡೆದರು, ನಾನು ರಾಜೀನಾಮೆ ಕೊಡ್ತೀನಿ ನನ್ನ ಶಾಸಕ ಸ್ಥಾನಕ್ಕೆ ಅಂತ ತಾವು ಹೇಳಿದ್ದೀರ. ನಾವು ಯಾರು ನಿಮ್ಮ ರಾಜೀನಾಮೆ ಕೇಳಿರಿಲ್ಲ. ನಮ್ಮ ಶಾಸಕರಾಗಿರ್ಬೋದು, ನಮ್ಮ BJP ಕಾರ್ಯಕರ್ತರಾಗಿರ್ಬೋದು, ನಾಯಕರು ಯಾರು ನಿಮ್ಮ ಬಗ್ಗೆ ಎಲ್ಲೂ ನಾವು ಮಾತಾಡಿಲ್ಲ. ತಾವೇ ಮತ್ತೆ KPCC ಆಫೀಸಲ್ಲಿ ಒಂದು ಪ್ರೆಸ್ ಮೀಟ್ ಕೂಗ್ತೀರಾ, ಅಲ್ಲೂ ಸಹ ತಾವು ಹೇಳ್ತೀರಾ ನನ್ನ ಕ್ಷೇತ್ರದಲ್ಲಿ BJP ಏನಾದರೂ ಒಂದು ಮತ ಹೆಚ್ಚಿಗೆ ಪಡೆದರು ನಾನು ರಾಜೀನಾಮೆ ಕೊಡ್ತೀನಿ. ಆಗ ಪಾಪ ನಮ್ಮ ಪತ್ರಿಕಾ ಮಿತ್ರರು ಕೇಳ್ತಾರೆ, ಸರ್ ಏನು ನೀವು ಹೇಳ್ತಿರೋದಂತ, ಇದನ್ನು ಝೂಮ್ ಮಾಡ್ಕೊಳ್ಳಿ ನೀವು, ನಾನು ನನ್ನ ಮಾತು ಬದ್ಧನಾಗಿದ್ದೇನೆ. 4ನೇ ತಾರೀಕು ಫಲಿತಾಂಶ ಬಂದ ಕೂಡಲೇ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಏನಾದರೂ ಡಾಕ್ಟರ್ ಸುಧಾಕರ್ ಒಂದು ಮತ ಹೆಚ್ಚಿಗೆ ಪಡೆದರೂ ಸಹ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ತಾವು ಹೇಳಿರೋದು. ನಾವು ಹೇಳಿಲ್ಲ ಎಲ್ಲೂ. ನಿಮಗೆ ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲೆ ಗೌರವ ಇದ್ದರೆ, ವಿಶ್ವಾಸ ಇದ್ದರೆ ದಯವಿಟ್ಟು ತಾವೇನು ಮಾತಾಡಿದ್ದೀರಾ ಆ ಮಾತಿನ ಪ್ರಕಾರ ನಡ್ಕೊಬೇಕು. ಇವತ್ತು ನಿಮ್ಮ ಎಲ್ಲ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ಇವತ್ತು ರಕ್ಷಾರಾಮಯ್ಯ ಸೋಲೋದಕ್ಕೆ ನೇರ ಹೊಣೆ ನೀವೇ ಅಂತ ಹೇಳ್ಬಿಟ್ಟು. ತಾವು ಹೇಳಿದ್ರಿ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಪಾರ್ಲಿಮೆಂಟ್ ಮೆಟ್ಲೆಕ್ಸಲ್ಲ ಅಂತ ಹೇಳ್ಬಿಟ್ಟು. ನಾನು ನಿಮ್ಮನ್ನ ಮಾಧ್ಯಮದ ಮುಖಾಂತರ ಕೇಳೋಕ್ಕೆ ಬಯಸ್ತಾ ಇದ್ದೀನಿ. ಸಂವಿಧಾನದಲ್ಲಿ ನಿಮಗೂ ಒಂದೇ ಮತ, ನನಗೂ ಒಂದೇ ಮತ, ಸಾಮಾನ್ಯ ಪ್ರಜೆಗೂ ಒಂದೇ ಮತ. ನೀವು ಯಾರು ಸ್ವಾಮಿ? ನೀವು ಯಾರು ಅದು ಹೇಳೋದಕ್ಕೆ? ಇವತ್ತು ಜನ ನಿಮಗೆ ಉತ್ತರ ಕೊಟ್ಟಿದ್ದಾರೆ. ಯಾವ ಮಟ್ಟದಲ್ಲಿ ಉತ್ತರ ಕೊಟ್ಟಿದ್ದಾರೆ ಅಂದರೆ, ನಮ್ಮ ಕ್ಷೇತ್ರದಲ್ಲೇ 21,000 ಮತಗಳು ಹೆಚ್ಚಿಗೆ ಕೊಟ್ಟಿದ್ದಾರೆ ತಮಗಿಂತ. ನೀವು ಅರ್ಥ ಮಾಡ್ಕೊಬೇಕು. ನಿಮ್ಮ ಮಾತಿನ ದುರಹಂಕಾರ, ನಿಮ್ಮ ಹೇಳಿಕೆ ಜನರ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ತಾವು ಅರ್ಥ ಮಾಡ್ಕೊಬೇಕು. ನಿಮಗೇನ ವಿಶ್ವಾಸ, ಗೌರವ ಏನಾನ ಜನ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಜನರ ಮೇಲಿದ್ದರೆ ತಾವು ದಯವಿಟ್ಟು ಈ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ನನಗೆ ನಿಮ್ಮ ಮೇಲೆ ನಂಬಿಕೆ ಐತೆ. ನೀವು ಬಹುಶಃ ಒಂದು ಪೀಳಿಗೆಯನ್ನು ನೀವು ಬೆಳೆಸೋ ಟೀಚರ್, ನೀವು ಪಾಠ ಮಾಡ್ತೀರಾ. ಇವಾಗ ಸುಮಾರು ಜನ ನಿಮ್ಮ ಇದರಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ. ತಾವು ಆಡಿರೋ ಮಾತಿನ ಪ್ರಕಾರ ನಡ್ಕೊಂಡ್ರೆ ಹೋದರೆ ನಿಮ್ಮ ಸ್ಟೂಡೆಂಟ್ಸ್ ನಿಮ್ಮನ್ನ ಏನು ಅನ್ಕೊತಾರೆ? ನೀವು ಬಹಿರಂಗವಾಗಿ ಹೇಳಿದ್ದೀರಾ, ನೀವು ಆ ಮಾತಿನ ಪ್ರಕಾರ ನಡ್ಕೊಬೇಕು, ನೀವು ಮಾತಿಗೆ ಭದ್ರವಾಗಿರಬೇಕು. ನನಗೂ ನಿಮ್ಮ ಮೇಲೆ ವಿಶ್ವಾಸ ಇದೆ, ಗೌರವ ಇದೆ. ನೀವೇನು ಮಾತಾಡಿದ್ದೀರಾ ಆ ಮಾತಿನ ಪ್ರಕಾರ ನಡ್ಕೊತೀರಾ. ಬಹುಶಃ ಇವತ್ತೋ ಇಲ್ಲ ಸೋಮವಾರ ರಾಜೀನಾಮೆ ಕೊಡ್ತೀರಾ. ನೀವು ರಾಜೀನಾಮೆ ಕೊಟ್ಟು ಬಂದು ಚುನಾವಣೆ ನಿಂತರೆ ನೀವು ಹೇಳ್ತಾ ಇದ್ರಿ ಸುಧಾಕರ್ ಅಲ್ಲ, ನಿಮಗೆ ಸುಧಾಕರ್ ಬೇಕಿಲ್ಲ, ಸಾಮಾನ್ಯ ಕಾರ್ಯಕರ್ತ ನಿಲ್ಲಿಸಿ ನಿಮಗೆ ಯಾವ ಫಲಿತಾಂಶ ಬರುತ್ತೆ ನಿಮ್ಗೆ ನೋಡ್ತೀರಾ ನೀವು. ನೀವು ಎಲ್ಲಿ, ಸುಧಾಕರ್ ಎಲ್ಲಿ? ಯಾವುದೋ ಲಾಟ್ರಿಯಲ್ಲಿ ಗೆದ್ರಿ ನೀವು. ನಿಮ್ಗೆ ಗೊತ್ತಿದೆ ನೀವು ಯಾವ ರೀತಿ ಚುನಾವಣೆ ನಿಂತ್ರಿ, ಯಾರಿಂದ ನೀವು ಚುನಾವಣೆಯಲ್ಲಿ ಗೆದ್ರಿ, ನಿಮ್ಗೆ ಯಾರ್ಯಾರು ಸಹಾಯ ಮಾಡಿದ್ರು ಎಲ್ಲ ನಿಮ್ಗೆ ಗೊತ್ತಿದೆ. ಎಲ್ಲ ಆದಮೇಲೆ ಇವತ್ತು ನೀವು ಸುಧಾಕರ್ ಬಗ್ಗೆ ಮಾತಾಡ್ತೀರಾ, ಏನಕ್ಕೆ ಮಾತಾಡ್ತೀರಾ? ನಿಮಗೆ ದಯವಿಟ್ಟು ಹೇಳ್ತೀನಿ, ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡಿದ್ದೀನಿ, ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ ಗೌರವ ಇದೆ. ಫಸ್ಟು ತಾವು ತಮ್ಮ ಶಾಸಕ ರಾಜೀನಾಮೆ ಕೊಟ್ಟು ನೀವು ನಿಲ್ಲಿ, ಒಬ್ಬ ಕಾರ್ಯಕರ್ತ ನಿಲ್ಲಿಸಿ, ನಾವೇನೋ ಗೆದ್ದು ಬರದೇ ಇದ್ದರೆ ಆಮೇಲೆ ನೀವು ಸುಧಾಕರ್ ರಾಜೀನಾಮೆ ಕೇಳಿ.